ಉಮದಿ ಮಠ ಮನೆ ಅದ, ದೊಡ್ಡ ಮಠ ಮನೆ ಅದ. ಈ ದೊಡ್ಡ ಮಠ ಮನೆ ಒಳಗ ಜತ್ ತಾಲೂಕದಾಗ ಹೆಚ್ಚಿನ ಮನಿತನ ಶಿಂದೆ ಸರ್ಕಾರ ಮನಿತನ.
ಹೌದಾ?
ಆ ಮನಿತನ ಕಾರ್ಯಕ್ರಮಕ್ಕೆ ಇವತ್ತು ಏನಂತ ಮನೆ ಹೇಳ್ತಿ?
ಹೌದಾ?
ತಂಗಿಯಾಗಿ ನಾ ಇಲ್ಲಿ ಬಂದಿಲ್ಲ ಅಂತ ಹೇಳ್ತಿ ಅಣ್ಣನ ಮನೆಗೆ.
ಹೌದಾ? ಹೌದು.
ಶಿಂದೆ ಸರ್ಕಾರ ಮನೆಗೆ ತಂಗಿಯಾಗಿ ನಾ ಬಂದಿಲ್ಲ ಅಂತ ಹೇಳ್ತಿ. ಕಾರ್ಯಕ್ರಮಕ್ಕ ಮಲಕಾರ ಸಿದ್ದನ ಗುಡಿಯ ಕಾರ್ಯಕ್ರಮ ಇಲ್ಲಿ ನಿನ್ನೆ ಹಿಡಿದು ಕಾರ್ಯಕ್ರಮ ಭೇಟಿ ಕಾರ್ಯಕ್ರಮ ನಡೆದವ. ಯಾ ಕಾರ್ಯಕ್ರಮಕ್ಕೆ ಎಷ್ಟು ಜಲ್ದಿ ಊಟ ಚಾಲು ಆಗಿತ್ಲ, ಒಂಬತ್ತು ಗಂಟೆಗೆ ಶಿಂದೆ ಸರ್ಕಾರಗಳು ಊಟ ಚಾಲು ಮಾಡ್ಯಾರ. ತಂಗಿಯಾಗಿ ಊರಿಗೆ ಬಂದಿದಂತಿ, ನೀ ಬಂದಿದಿ ಬೈ ಬಾರಕ ಬಂದ ಬಾರಕ್ ಹೇಳ್ತೀನ.
ಹೌದಾ?
ಅಣ್ಣನ ಕಡೆ ಬಂದಿದ ಇವತ್ತು ನೋಡೋಣ ಹೆಂಗ ಹೆಂಗದ ಹಾಡಿಕೆ ಹೇಳ್ತಿ.
ಹಾ.
ಈ ಅನ್ನಗಳು ನೋಡೋ ತಾಕತ್ ಹಿನ ದೇವರು ನಿನ್ ಬಳಿ ಕೊಟ್ಟಿಲ್ಲ.
ಕೊಟ್ಟಿಲ್ಲ.
ಏನ್ ಬಂದು ಮಾತಾಡಬೇಕು ಏನಿಲ್ಲ ಮೊದಲು ವಿಚಾರ ಮಾಡು. ಏನಂತಿ ದಿನ ಬಿಡದೆ ಕಾರ್ಯಕ್ರಮದವ ಕಾರ್ಯಕ್ರಮ ಇದ್ದು ಸಲುವಾಗಿ ಸ್ವಲ್ಪ ಲೇಟ್ ಆಗ್ಯದಂತಿ.
ಹಾ.
ಎಲ್ಲಾ ಕಾರ್ಯಕ್ರಮಗಳಿಗೆ ರೊಕ್ಕ ತಗೊಂಡು ಮಾಡ್ತಿ, ಈ ಕಾರ್ಯಕ್ರಮಕ್ಕೆ ರೊಕ್ಕ ತಗೊಳ್ಳದೆ ಬಂದಿ ಏನ?
ಏ ರೊಕ್ಕ ತಗೊಳಲ್ರಿಪ್ಪ.
ಹಾ, ಇಲ್ಲಿ ಎಲ್ಲಾ ಕಾರ್ಯಕ್ರಮ ರೊಕ್ಕ ತಗೊಂಡೆ ಮಾಡಿ, ಇಲ್ಲಿನೂ ಕಾರ್ಯಕ್ರಮಕ್ಕೆ ರೊಕ್ಕ ತಗೊಂಡೆ ಕಾರ್ಯಕ್ರಮ ಮಾಡಿದಿ.
ಹಾ.
ಯೋಗ್ಯ ಟೈಮ್ಗೆ ಬಂದ್ರ ಯೋಗ್ಯ ಕಾರ್ಯಕ್ರಮ ಚಾಲು ಆಗದ್ರ ಕೆಲಸ ಆದ್ರ ಪಗಾರ ದೊರಿತೈತಿ.
ಹಾ.
ಕೆಲಸ ಆಗ್ಲಿಕ್ಕಂದ್ರ ಪಗಾರ ದೊರೆಯಂಗಿಲ್ಲ. ನೀನು ಕುಲ್ಲ ಹೋಗುದಾಗ್ತದ, ನಾನು ಕುಲ್ಲ ಹೋಗುದಾಗ್ತದ. ಯಾ ಮಗ್ಲಾಗಿ ಯಾ ಮ್ಯಾಳದ ಮೊದಲು ವಿಚಾರ ಮಾಡ್ಲಿ.
ಹೌದಾ?
ಎಲ್ಲರೇ ಮಾತಾಡಿ ಇಲಿಗೆ ಚಡ್ಡಿ ಉಳಿಸಿ ಲಾಗ ಹುಡುಗ ಹೋಗುದಾಗದ ಅದು ಬ್ಯಾರೆ.
ಹಾ.
ಇದು ಸಂಗಾಟ ಮಠಮನಿ ವೀರ ಸೂರ ಗಂಡಗಲಿ ಉಮದಿಯ ಹುಲಿ ಪುಂಡ ಮಲಕಾರ ಸಿದ್ದನ ಮಠಮನಿ ಮ್ಯಾಳದ. ಈ ಮಠಮನಿ ಒಳಗೆ ಹೆಂಗ ಮಾತಾಡ್ಬೇಕು ಇವತ್ತು ವಿಚಾರ ಮಾಡು.
ಹೌದಾ?
ಬಾಯಿ ಮುತ್ತೇನ ಏನ್ ಹೇಳ್ತಾಳ?
ಏನ್ ಹೇಳ್ತಾರಪ್ಪ?
ಹಿಂದಿನ ಊರ್ದಾಗ ಹಾಡಿಕೆ ಬ್ಯಾರೇನೆ ಇತ್ತು, ಉಮದಿ ಊರಾಗ ಹಾಡಿಕೆ ಬ್ಯಾರೇನೆ ಅದ ಅಂತ ಹೇಳ್ತಾಳೆ.
ಹಾ.
ಹಿಂದಿನ ಊರಾಗೂ ಬಾಯಿಲೇನೆ ಹಾಡಿದೀನಿ, ಈ ಉಮದಿ ಊರಾಗ ಸುದ್ದ ಬಾಯಿಲೇನೆ ಹಾಡುದದ.
ಹೌದು. ಹೌದು ಹೌದು.
ಎಲ್ಲಿ ಹಾಡಿದ್ರ ಸುದ್ದ ಮುಖದಿಂದ ನಮ್ಮ ಉಚ್ಚಾರ ವ್ಯಕ್ತ ಮಾಡ್ಬೇಕಾಗ್ಯದ. ಅಲ್ಲಿ ಹಾಡಿದ್ರ ಅಟ್ಟಿ ಅದ, ಇಲ್ಲಿ ಹಾಡಿದ್ರ ಹಂಗೆ ಅದ.
ಹೌದಾ?
ಇನ್ನೊಂದು ವಿಷಯ ಏನ್ ಹೇಳ್ತಿ ಬೈ, ಮುಂದೆ ಹೋಗಿ ಹಿಂದಿನ ಊರಾಗ ನಾ ಮುತ್ಯಾನ ಕೂಡ ಹಾಡದ ಲಮನಟ್ಟಿ ಮುತ್ಯಾನ ಕೂಡ ನಾ ಹಾಡಿಕೆ ಮಾಡಿದ ಅಂತ ಬೈ ಹೇಳ್ತಿ.
ಹೌದು. ಹಾ.
ಮುತ್ಯ ಏನಂತಾರ ನಮ್ಮ ಮಹಾರಾಷ್ಟ್ರದೊಳಗೆ, ಯಾಕಂದ್ರ ಮುದಿ ಮಟ್ಟ ಮನಿ ಒಳಗೆ ಏನಂತಾರಪ್ಪ ಅಂದ್ರ ಮುತ್ಯಾನ ಕೂಡ ನೀ ಹಾಡಿದ್ಯಪ್ಪ ಅಂದ್ರ ಮುತ್ಯ ಮುತ್ಯ ಮುಗ್ದಾಣಿ.
ಹಾ. ಓ ನಾ ನಾನು ಸರ್.
ಇದು ಮೊದಲು ವಿಚಾರ ಮಾಡಬೈ.
ಹೌದಾ?
ಅಂತ ಮುತ್ಯಾನ ಕೂಡ ಹಾಡಿದ ತಿಂದ ಏನಾರ ತಿಂಡಿ ಇವತ್ತಿದ್ರ ಮೊಮ್ಮಗನ ಕೂಡ ತಿಂಡಿ ತೀರ್ ಹೋಗಲಿ ಹೊತ್ತು ಹೋಗ್ಬಿಡ್ಬಿಡು.
ಹೌದಾ? ಹೌದು ಹೌದು ಹೌದು.
ಯಾಕಪ್ಪ ಅಂದ್ರ ಆ ಹೆಣ್ಮಗಳಿಗಿಲ್ಲ, ಹೆಣ್ಮಗಳು ಹಾಡ್ತಾಳ ಬೋರಂಬಾಯಿ.
ಹಾ.
ಕರೆ ಅವ್ ಮಲ್ ಎಲ್ಗೊಂಡ ನೋಡು ಅವ್ರ ಅಪ್ಪ ಅವ ಬೇಡ ದೋತ್ರ ಕಚ್ಸಿ.
ಹಾ, ತೆಳಕುತ್ತು ಸಾಯಕ.
ಹಾ, ಅವಿ ಇನ್ನ ಈಗ ಬಾರ ಪೇಪರ್ ಕೊಟ್ಟಾಳ, ಹನ್ನೆರಡನೇ ಪೇಪರ್ ಕೊಟ್ಟು ಫ್ರೆಶ್ ಆಗಿ ಬಂದಾಳ. ಇರ್ಲಿ, ಆಕಿ ಒಳ್ಳೆ ಲೈನ್ ದಾಗ ಹಾಡ್ತಾಳ.
ಹಾ.
ಆದ್ರ ಅವ ಎಲ್ಲೂ ಮಾಸ್ತರ್ ಅದ ನೋಡ, ಅವ ಲೈನ್ ತೆಪ್ಪಸಲಕತ್ತೇನ. ಮಾಸ್ತರ ನೀ ಜರ ಲೈನ್ ತೆಪ್ಪಸದಿ ನಿನ್ನ ಟಾವರ್ ತರೋದಾಗ ಉಮದಿ ಉಮೇಶ್ ಮಾಸ್ತರ್ ಮಾಡ್ತಾರೆ.
ಹಾ.
ಇದು ಲಕ್ಷ್ಯದಾಗ ಇಟ್ಕೊಳ್ಳಿ.
ತಂಗಿ ಹಂಗ ಆಡ್ತಾರೆ ಹಾಡ್ಲಿಕ್ಕೆ.
ತಂಗಿ ನಮ್ಮ ಅವರಮ್ಮ ಹೆಂಗ ಹಾಡಿದ್ರ ಚಂದ, ಯಾ ಹೆಗಲ್ ಮೇಲೆ ಕುಂಡಿರ್ತಾಳ ಕುಂಡ್ರಲಿ, ಎಟ್ಟ ತಂಗಿ ಆಡಿದ್ರ ಚಂದ, ಮನೆಯಾಗ ಭಕ್ತರ ಉಂಡ್ರೆ ಚಂದ.
ಹೌದು. ಹಾ.
ಉಮದಿ ಮಟ್ಟ ಮನೆ ಒಳಗೆ ನಮ್ಮ ಮೊಹರಂಬ ಎಟ್ ಹಾಡ್ತಾರ ಹಾಡ್ ಹೋಗ್ಲಿ. ಆದ್ರೆ ಎಲ್ಲೂ ಮಾಸ್ತರ ನಿನಗೆ ಇವತ್ತ ಟಾವರ್ ಜರ್ ಜಗ್ಲಿಕ್ಕಂದ್ರ ನಿನ್ನ B S N L tower Airtel ಜೋಡಿಸಲಾರದೆ ಬಿಡಂಗಿಲ್ಲ ಉಮದಿ ಉಮೇಶ್ ಮಾಸ್ತರ್.
ಐದು ಗಂಟೆ ತನ ನಿನ್ನ ಸೂಟಿ ಏನು ಮಾಸ್ತರ?
ಸಿಂಗಲ್ ಲೈಟ್ ನಡೆಯಂಗಿಲ್ಲ ಮಹಾರಾಷ್ಟ್ರದೊಳಗೆ, ಡಬಲ್ ಲೈಟ್ ನಡೀತಾವ.
ಹಾ.
ಹೆಣ್ಣು ಮಗಳಿಗೆ ಇವತ್ತು ತಗೊಂಡು ಬಂದಿದ್ಯಪ್ಪ ಅಂದ್ರ, ಹೆಣ್ಣು ಮಗಳ ಮ್ಯಾಲಿನ ಸಲುವಾಗಿ ಎಲ್ಲೂ ಮಾಸ್ತರ್ ನೀ ಜರ ಬಂದಿದ್ಯಪ್ಪ ಅಂದ್ರ ನಿನಗೆ ಹೆಣ್ಣು ಮಗಳ ವಿಷಯದಾಗ ಪ್ರಶ್ನೆ ಮಾಡ್ತಾ ಜನರು ಹೇಳೋದು ಪ್ರಶ್ನೆ ಮಾಡ್ತೀನಿ.
ಹೌದು.
ಎಂತ ಜನರುಡಿಯಪ್ಪ ಅಂದ್ರೆ ಭಾರತೀಯ ಸಂಸ್ಕೃತಿದೊಳಗ ನಮ್ಮ ರೈತರು ಏನಂತಾರಪ್ಪ ಅಂದ್ರ ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ಕೆಳಗ ಅಂತಂತ.
ಹಾ. ಹೌದು.
ಎಲ್ಲೂ ಮಾಸ್ತರ್ ನಾಳೆ ಮುಂದಿನ ಸಂಧಿಗೆ ಬಾಯಿ ಭೌರಂ ಬಾಯಿ ಬಂದು ನನಗ ಅನ್ಬಾರ್ದು. ಅಣ್ಣ ಅಂದಿದ ಆದ್ರೆ ಕೂಡ ನೀ ಹೆಂಗ ಮಾತಾಡಿದ ಉಮೇಶ್ ಮಾಸ್ತರ ತರಲ್ಲ ಭೌರಂ ಬಾಯಿಗಿಲ್ಲ. ನಮ್ಮ ಎಲ್ಲೂ ಮಾಸ್ತರ್ಗ ಪ್ರಶ್ನದ ಭಾರತೀಯ ಸಂಸ್ಕೃತಿದಾಗ ರೈತರ ತಾರೆ ಹೆಣ್ಣು ಮಕ್ಕಳ ಬುದ್ಧಿ ಮೊಳಕಾಲ ಕೆಳಗ ಅಂತ.
ಹೌದು ಹೌದು.
ಯಾಕಂತಾರೆ ಇದಕ್ಕೆ ಹಿಂಗ್ ಯಾಕಂದ್ರು, ಇದರ ಅರ್ಥ ಏನು?
ಹಾ.
ಇದು ನಮ್ಮ ಮಲ್ಲು ಮಾಸ್ತರ್ ಎಲ್ಲೂ ಮಾಸ್ತರ್ ಮುಂದಿನ ಸಂಧಿಗೆ ಹೇಳ್ತಾರ.
ಹಾ.
ಇನ್ನೊಂದು ಜನರು ಏನ್ ಹೇಳ್ತಾರಪ್ಪ ಅಂದ್ರ, ಹುಚ್ಚಿಗೆ ಗಂಡ ಮನಿನೂ ಅಷ್ಟೇ, ತವ್ರ ಮನಿನೂ ಅಷ್ಟೇ.
ಹಾ. ಹೌದು.
ಹೋಗುವಾಗ ನಗುತ್ತದ, ಬರುವಾಗ ನಗುತ್ತದ. ಇವು ಎರಡು ಜನರುಡಿ ಪ್ರಶ್ನ. ಎಲ್ಲೂ ಮಾಸ್ತರ ನೀ ನಲ್ವತ್ತು ವರ್ಷ ಹಾಡಿದಿ, ನಿನ್ನ ಖುಬಿ ಇತ್ತಂದ್ರ ಮುಂದಿನ ಸಂಧಿಗೆ ಇದರ ಅರ್ಥ ಹೇಳು.
ಹಾ. ಹೌದು.
ಅದರ ಸಲುವಾಗಿ ಇನ್ನ ಮುಂದೆ ಮತ್ತೆ ಮಾಡೋದಾಗ ಮಾತಾಡ್ದೈತಿ. ಇನ್ನೊಂದು ಏನಂದ್ರು, ಹೊರಗೆ ನಿಂತ ಕರೆದಿದ್ರ ಹೊರಗೆ ಬಂದ ಹಾ ಮಾತಾಡ್ತಾನ ಅಂತೇಳಿ ಮಾರ ಹಾಡೋದು.
ಹಾ. ಹೌದು.
ಹೊರಗ ನಿಂತ ನಾ ಕರೆದಿದ್ರು ಹೊರಗೆ ಬಂದು ನಾ ಮಾತಾಡ್ತಾನ ಅಂತ ನಮ್ಮ ಗೌರಮ್ಮಯ್ಯ ಹಾಡ್ ಹಾಡ್ಯಾಳ.
ಹಾಡ್ಯಾರಪ್ಪ.
ಯಾವ ಊರಾಗ ಹೊರಗೆ ನಿಂತು ಯಾರು ಕರೆದ್ರು, ಯಾವ ಊರಾಗ ಒಳಗಿನವ್ರು ಹೊರಗೆ ಬಂದು ಮಾತಾಡಿದ್ರು, ಯಾವ ಮಟ್ಟ ಮನೆಯಾಗ ಮಾತಾಡಿದ್ರು, ಯಾವ ತಾಲೂಕ, ಯಾವ ಜಿಲ್ಲಾ, ಇದು ನಮ್ಮ ಬಾರವಿ ಪೇಪರ್ ಕೊಟ್ಟು ಭೌರಂಬಾಯಿ ಪ್ರಶ್ನದ.
ಹಾ. ಹೌದು. ಹೌದು.
ಮುಂದಿನ ಸಂಧಿಗೆ ನಮ್ಮ ಭೌರಂಬಾಯಿ ಪ್ರಶ್ನೆ ಹೇಳ್ತಾಳ. ಆದ್ರ ಅವು ಎರಡು ಹೆಣ್ಣು ಮಕ್ಕಳ ಪ್ರಶ್ನೆ ಕೇಳಿದಪ್ಪ ಅಂದ್ರ ಆ ನಮ್ಮ ಎಲ್ಲೂ ಮಾಸ್ತರ್ಗ ಅವ್ ಪ್ರಶ್ನ, ಆ ವಿಷಯ ಹೊತ್ತು ಎಲ್ಲೂ ಮಾಸ್ತರ್ನೇ ಮಾತಾಡ್ಬೇಕು. ಭೌರಂಬಾಯಿ ಏನು ಮಾತಾಡ್ದಾರ ಈ ಪ್ರಶ್ನೆ ಏನೇನು
ಹೌದು.
ಹೇಳ್ತಕ್ಕ.